ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬೆಣಂದೂರು, ಪುರವರ್ಗ ಕ್ಲಸ್ಟರ್, ಭಟ್ಕಳ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ. ಈ ಶಾಲೆ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಒಂದು ವಿಶೇಷವಾದ ಶಾಲೆಯಾಗಿದೆ. ಈ ಒಂದು ಶಾಲೆಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮವನ್ನು ಬಹಳ ವಿಶೇಷವಾಗಿ ನಾವು ಆಚರಿಸ್ತಾ ಇದ್ದೇವೆ. ಅದೇ ರೀತಿ ಇವತ್ತು ನಾವು ನಮ್ಮ ಶಾಲೆಯಲ್ಲಿ ವಿಶೇಷವಾಗಿ ಮಕ್ಕಳ ಕಲಿಕೆಗೆ ಸಂಬಂಧಿಸಿದಂತೆ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ನಾವು ಆಯೋಜಿಸಿ, ಈಗಾಗಲೇ ನಮ್ಮ ಶಾಲೆಯ SDMCಯ ಅಧ್ಯಕ್ಷರಾದ ಶ್ರೀ ಮಂಜಯ್ಯ ತಿಮ್ಮಪ್ಪ ನಾಯ್ಕರವರು ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಚಾಲನೆಯನ್ನು ನೀಡಿದ್ದಾರೆ. SDMCಯ ಅಧ್ಯಕ್ಷರಿಗೆ ಹಾಗೂ ಆಗಮಿಸಿದಂತಹ ಸಮಸ್ತ ಎಲ್ಲ ಪಾಲಕರಿಗೆ, SDMCಯ ಸದಸ್ಯರಿಗೆ, ಈ ಶಾಲೆಯ ಹಳೆ ವಿದ್ಯಾರ್ಥಿಗಳಿಗೆ ಹಾಗೂ ಎಲ್ಲ ಊರಿನ ನಾಗರಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಾವೆಲ್ಲ ಈ ಒಂದು ಮಕ್ಕಳ ಸಂತೆ ಕಾರ್ಯಕ್ರಮದಲ್ಲಿ ಮಕ್ಕಳು ವಿವಿಧ ರೀತಿಯ ಅಂಗಡಿಗಳನ್ನು ತೆರೆದಿದ್ದಾರೆ. ಹಣ್ಣಿನ ಅಂಗಡಿ, ತರಕಾರಿ ಅಂಗಡಿ ಹಾಗೂ ವಿಶೇಷವಾಗಿ ಎಲ್ಲ ರೀತಿಯ ಒಂದು ದಿನಸಿ ಸಾಮಾನು, ವಿಶೇಷವಾಗಿ ಹಣ್ಣಿನ ಅಂಗಡಿ ಇತ್ಯಾದಿ ಅಂಗಡಿಗಳನ್ನು ಮಕ್ಕಳು ತೆರೆದಿದ್ದಾರೆ. ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಕಾರಣ ಏನಂತ ಹೇಳಿದರೆ, ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನ ಬರಬೇಕು ಮತ್ತು ವ್ಯಾಪಾರ ಮಾಡುವಂತಹ ಒಂದು ಮನೋಭಾವನೆಯನ್ನು ಅರಿತುಕೊಳ್ಳಬೇಕು ಮತ್ತು ವ್ಯಾಪಾರದಲ್ಲಿ ಲಾಭ ನಷ್ಟಗಳ ಕುರಿತು ಮಕ್ಕಳಿಗೆ ಜ್ಞಾನ ಬರಬೇಕು ಅನ್ನುವ ಒಂದು ದೃಷ್ಟಿಯಿಂದ ಮತ್ತು ಈ ಒಂದು ಮಕ್ಕಳಲ್ಲಿ ವ್ಯಾಪಾರ ಮಾಡೋದನ್ನು ಮುಂದೆ ಮಕ್ಕಳು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ಅವರ ಜೀವನಕ್ಕೆ ಉಪಯೋಗ ಆಗಬೇಕು ಅನ್ನುವ ಒಂದು ಸದುದ್ದೇಶದಿಂದ ಈ ಒಂದು ವರ್ಷ ನಾವು ಈ ಒಂದು ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಎಲ್ಲ ಪಾಲಕರು ಈ ಒಂದು ಮಕ್ಕಳ ಸಂತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಕ್ಕಳನ್ನು ಪ್ರೋತ್ಸಾಹಿಸಬೇಕಾಗಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ದಿವಸ ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಇಡೀ ಪ್ರಪಂಚದಲ್ಲಿ ಇವತ್ತು ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಆಗಮಿಸಿದಂಥ ಎಲ್ಲ ಮಹಿಳೆಯರಿಗೆ ನಾನು ಮಹಿಳಾ ದಿನಾಚರಣೆಯ ಶುಭಾಶಯವನ್ನು ಕೋರುತ್ತೇನೆ. ಮಹಿಳೆಯರು ಅಬಲೆ ಅಲ್ಲ, ಸಬಲೆ. ಮಹಿಳೆಯರು ಇಂದಿನ ಈ ಒಂದು ಯುಗದಲ್ಲಿ ಪುರುಷರಿಗಿಂತ ಹೆಚ್ಚಿನ ಸಾಧನೆಯನ್ನು ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಒಂದು ಸಾಧನೆಯನ್ನು ಮಾಡಲಿ ಅಂತ ನಾನು ಹಾರೈಸ್ತೇನೆ. ಅದೇ ರೀತಿ ನಮ್ಮ ಈ ಒಂದು ಶಾಲೆಯಲ್ಲಿ ನಾವು ಕಳೆದ ವರ್ಷ ವಿಶೇಷವಾಗಿ ವನಸಿರಿ ಇಕೋ ಪಾರ್ಕನ್ನು ನಿರ್ಮಾಣ ಮಾಡಿದ್ದೇವೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಅತ್ಯಂತ ಒಂದು ವಿಶೇಷವಾದ ವನಸಿರಿ ಇಕೋ ಪಾರ್ಕ್ ನಮ್ಮ ಭಟ್ಕಳ ತಾಲೂಕಿನ ಪುರವರ್ಗ ಕ್ಲಸ್ಟರಿನ ಬೆಣಂದೂರಿನ ಒಂದು ಶಾಲೆಯಲ್ಲಿ ಇರುವಂಥದ್ದು ಅತ್ಯಂತ ವಿಶೇಷವಾದದ್ದು. ಈ ಒಂದು ವನಸಿರಿ ಇಕೋ ಪಾರ್ಕ್ನಲ್ಲಿ ನಾವು ಮೊದಲಿಗೆ ಔಷಧೀಯ ಗಿಡಗಳನ್ನು ಹಾಗೂ ವಿವಿಧ ಬಣ್ಣದ ಹೂವಿನ ಗಿಡಗಳನ್ನು ಮತ್ತು ಮಕ್ಕಳಿಗೆ ಅನುಕೂಲವಾಗುವಂತೆ ಭಾಳಷ್ಟು ಗಿಡಗಳನ್ನು ನೆಟ್ಟಿದ್ದೇವೆ. ಅದರಲ್ಲೂ ವಿಶೇಷವಾಗಿ ಮಕ್ಕಳು ಪರಿಸರದಲ್ಲಿ ಕಲಿಯಬೇಕೆನ್ನುವ ಒಂದು ಸದುದ್ದೇಶದಿಂದ ಮಕ್ಕಳಿಗೆ ಈ ಒಂದು ವನಸಿರಿ ಇಕೋ ಪಾರ್ಕ್ನಲ್ಲಿ ಕುಳಿತುಕೊಂಡು ಅಭ್ಯಾಸವನ್ನು ಮಾಡಲಿಕ್ಕೂ ಸಹಿತ ನಾವು ಆಸನಗಳ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದೇ ಒಂದು ಇಕೋ ಪಾರ್ಕ್ನಲ್ಲಿ ಕೂಡ ನಾವು ಮಕ್ಕಳ ಸಂತೆಯನ್ನು ಆಯೋಜಿಸಿದ್ದೇವೆ. ಅದೇ ರೀತಿ ನಾವು ನಮ್ಮಲ್ಲಿ ವಿಶೇಷವಾಗಿ ಈ ವರ್ಷದಿಂದ 2024-25ನೇ ಸಾಲಿನಲ್ಲಿ ವಿಶೇಷವಾಗಿ ನಮ್ಮ ಶಾಲೆಯಲ್ಲಿ ಸರ್ಕಾರದಿಂದ LKGಯನ್ನು ತೆರೀಲಿಕ್ಕೆ ಅನುಮತಿ ಸಿಕ್ಕಿದ್ದು, ನಾವು ಈ ಒಂದು ವರ್ಷದಲ್ಲಿ LKG ತರಗತಿಯನ್ನು ಪ್ರಾರಂಭಿಸಿದ್ದೇವೆ. ಅದನ್ನು ಕೂಡ ಈ ವರ್ಷ ನಾವು ಯಶಸ್ವಿಯಾಗಿ ಆ LKG ತರಗತಿಯನ್ನು ಕೂಡ ಮುಗಿಸಿದ್ದೇವೆ. ಅದೇ ರೀತಿ ಮುಂದಿನ ವರ್ಷವೂ ಕೂಡ 2025-26ನೇ ಸಾಲಿನಲ್ಲಿ UKG ತರಗತಿಯು ಕೂಡ ಪ್ರಾರಂಭವಾಗಲಿಕ್ಕಿದೆ. ಎಲ್ಲ ಪಾಲಕರು ನಮ್ಮ ಈ ಒಂದು ಶಾಲೆಗೆ LKG ಮತ್ತು UKG ತರಗತಿಗೆ ಮಕ್ಕಳನ್ನು ದಾಖಲಾತಿ ಮಾಡಿ ಈ ಒಂದು ಶಾಲೆಯಲ್ಲಿ ಮಕ್ಕಳ ದಾಖಲಾತಿಯನ್ನು ಹೆಚ್ಚಿಸುವಂತೆ ತಾವೆಲ್ಲರೂ ನಮಗೆ ಕೈ ಜೋಡಿಸ್ಬೇಕಂತೇಳಿ, ಸಹಕಾರವನ್ನು ನೀಡಬೇಕಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿ 1ರಿಂದ 7ನೇ ತರಗತಿಗೂ ಸಹಿತ ನಾವು ಮಕ್ಕಳನ್ನು ದಾಖಲಾತಿಯನ್ನು ಮಾಡಿಕೊಳ್ತೇವೆ. ಅದೇ ರೀತಿ ಎಲ್ಲ ಪಾಲಕರು ನಿಮ್ಮ ಗ್ರಾಮದಲ್ಲಿ ಇರ್ಬೋದು ಅಥವಾ ಪಕ್ಕದ ಊರಿನಲ್ಲಿರ್ಬೋದು, ಎಲ್ಲ LKGಗೆ, UKG ಮತ್ತು 1ರಿಂದ 7ನೇ ತರಗತಿಗೆ ಮಕ್ಕಳನ್ನು ದಾಖಲಾತಿಯನ್ನು ಮಾಡಿ ಈ ಒಂದು ಶಾಲೆಯಲ್ಲಿ ಮಕ್ಕಳ ದಾಖಲಾತಿಯನ್ನು ಹೆಚ್ಚಿಸುವಲ್ಲಿ ತಾವೆಲ್ಲರೂ ನಮಗೆ ಸಹಕಾರ ನೀಡಬೇಕಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಈ ಒಂದು ಶಾಲೆಯಲ್ಲಿ ವಿಶೇಷವಾಗಿ ನಾವು ಕಂಪ್ಯೂಟರ್ ಕ್ಲಾಸ್ ಇದೆ, ಅದೇ ರೀತಿಯಲ್ಲಿ ಸ್ಮಾರ್ಟ್ ಕ್ಲಾಸ್ ಇದೆ ಮತ್ತು ವಿಶಾಲವಾದ ಆಟದ ಮೈದಾನ ಇದೆ. ಮಕ್ಕಳಿಗೆ ಆಟ ಆಡಲಿಕ್ಕೆ ಜೋಕಾಲಿ, ಇಳಿಜಾರು, ಜಾರುಬಂಡಿ ಇತ್ಯಾದಿಗಳನ್ನು ನಾವು ಈ ಒಂದು ಸರ್ಕಾರದಿಂದ ಅನುದಾನವನ್ನು ಪಡೆದುಕೊಂಡು ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಮ್ಮ ಈ ಒಂದು ಶಾಲೆಯ ಅಭಿವೃದ್ಧಿಗೆ ನಮ್ಮ ಶಾಲೆಯ SDMCಯ ಅಧ್ಯಕ್ಷರು, ಅದೇ ರೀತಿಯಲ್ಲಿ SDMCಯ ಎಲ್ಲ ಸದಸ್ಯರುಗಳು, ಎಲ್ಲ ಪಾಲಕರು ಮತ್ತು ಈ ಶಾಲೆಯ ಹಳೆ ವಿದ್ಯಾರ್ಥಿ ಸಂಘದವರು ಮತ್ತು ಎಲ್ಲ ಊರಿನ ನಾಗರಿಕರು ನಮಗೆ ಸಹಾಯ ಸಹಕಾರವನ್ನು ನೀಡಿ ಈ ಒಂದು ಶಾಲೆ ಇಷ್ಟೊಂದು ಅಭಿವೃದ್ಧಿ ಹೊಂದಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ. ಅದೇ ರೀತಿಯಲ್ಲಿ ಎಲ್ಲ SDMC ಅವರು ಮತ್ತು ಎಲ್ಲ ಹಳೆ ವಿದ್ಯಾರ್ಥಿಗಳು, ಊರಿನ ನಾಗರಿಕರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಕಾರವನ್ನು ನೀಡಿ ಮತ್ತು ದೇಣಿಗೆಯನ್ನು ನೀಡಿ ಈ ಒಂದು ಶಾಲೆ ಇಡೀ ತಾಲೂಕು, ಜಿಲ್ಲೆ ಹಾಗೂ ರಾಜ್ಯದಲ್ಲಿ ಒಂದು ಹೆಸರನ್ನು ಪಡೀಲಿಕ್ಕೆ ತಾವೆಲ್ಲರೂ ಕಾರಣೀಕರ್ತರಾಗಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿ ವಿಶೇಷವಾಗಿ ನಾವು ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ನವರು ನೀಡಿದಂತಹ ಹಸಿರು ಮತ್ತು ರಾಜ್ಯ ಮಟ್ಟದ ಹಸಿರು ಮತ್ತು ನೈರ್ಮಲ್ಯ ಶಾಲೆ ಒಂದು ಪ್ರಶಸ್ತಿ ಇಡೀ ನಮ್ಮ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ನಮ್ಮ ಒಂದು ಶಾಲೆಗೆ ಒಂದು ದೊರಕಿರುವಂಥದ್ದು ನಮ್ಮ ಎಲ್ಲರಿಗೂ ಕೂಡ ನಮ್ಮ ಶಾಲೆಗೆ ಒಂದು ಭಾಳ ಸಂತೋಷವನ್ನು ತಂದಿದೆ. ಅದೇ ರೀತಿ ಈ ಊರಿಗೂ ಸಹಿತ ಭಾಳ ಒಂದು ಸಂತೋಷವನ್ನು ತಂದಿದೆ. ಮುಂದಿನ ದಿನಗಳಲ್ಲಿಯೂ ಕೂಡ ಈ ಒಂದು ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದರ ಜೊತೆಯಲ್ಲೇ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶೈಕ್ಷಣಿಕ ಶಿಕ್ಷಣವನ್ನು ಕೊಡಲಿಕ್ಕೆ ನಾವೆಲ್ಲರೂ ಕಾರಣೀಭೂತರಾಗ್ತೇವೆ. ಇದಕ್ಕೆ ಎಲ್ಲರೂ ಕೂಡ ಸಹಕಾರವನ್ನು ನೀಡಬೇಕಂತೇಳಿ ಹೇಳುತ್ತಾ ನನ್ನ ಒಂದೆರಡು ಅನಿಸಿಕೆಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ.
ಇದು ಹಾಂ ಏನು ಇವತ್ತು ಏನೆಲ್ಲ ಐಟಮ್ ಇಟ್ಟಿದ್ದೆ ನೀನಿಲ್ಲಿ?
ಹಿತೇಶ್. ಹಿತೇಶ್. ಸೌತೆಕಾಯಿ, ಪೇರ್ಲೆಕಾಯಿ, ಪೇರ್ಲೆಕಾಯಿ,
ಸೌತೆಕಾಯಿ, ಮತ್ತೆ ಹಾಂ ಹಿಡ್ಕ ಮೈಕ್ ಹಿಡ್ಕ, ನೀನೇ ಮಾತಾಡು ನೋಡು, ದೊಡ್ಡಗೆ ಮಾತಾಡು, ಹೆದರ್ಬೇಡ.
ಸೌತೆಕಾಯಿ, ಪೇರ್ಲೆಕಾಯಿ, ದ್ರಾಕ್ಷಿ ಹಣ್ಣು, ಕಲ್ಲಂಗಡಿ, ಸಿಯಾಳ.
ಹಾಂ ಹ್ಞೂ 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 ಸೌತೆಕಾಯಿ ಹೇಗೆ? ಸೌತೆಕಾಯಿ ಎಷ್ಟು?
ಸೌತೆಕಾಯಿ 10 ರೂಪಾಯಿ.
10 ರೂಪಾಯಿ ಒಂದು ಸೌತೆಕಾಯಿ. ನೀ ಖರೀದಿ ಎಷ್ಟಕ್ಕೆ ಮಾಡಿದ್ದೆ?
ಖರೀದಿ 60 ರೂಪಾಯಿ.
ಒಂದಕ್ಕೆ ಕೇಳ್ತಾ ಇದ್ದೀನಿ ನಾನು. ಕೆ ಜಿಗೆ 60 ರೂಪಾಯಿನಾ?
ಹಾಂ.
ಹಾಂ ಹಾಂ, ಸರಿ ಸರಿ ಸರಿ. ಅದು ಪೇರ್ಲೆ ಹಣ್ಣು?
ಪೇರ್ಲೆ ಹಣ್ಣು
ಹ್ಞೂ
10 ರೂಪಾಯಿ.
ಸರಿ. ಪ್ರಜ್ವಲ್ ಹಿಡ್ಕ ಮೈಕ್. ಏನೆಲ್ಲ ಇದೆ?
ಬಾಳೆಕಾಯಿ, ಇದು ಬದನೆಕಾಯಿ, ಬಸಳೆ, ಜೋಳ, ಬೇಲ್ಪುರಿ, ಬೇಯಿಸಿದ ಜೋಳ, ಮಜ್ಜಿಗೆ.
ಎಷ್ಟನೇ ಕ್ಲಾಸು ನೀ?
7.
7ನೇ ಕ್ಲಾಸ್.
ಹೌದು.
ಮತ್ತೆ ನನಗೆಂತ ಕೊಡ್ತೆ ಈಗ?
ಮತ್ತೆಂತ ತಗೋ, ಎಂತ ಬೇಕಾದ್ರು ತಗೋ.
ಹಾಂ, ಏನು ಬೇಕಾದರೂ ಕೊಡ್ತೆ. ದಯಾನಂದ ಚೌಡೇಶ್ವರಿ ಜನರಲ್ ಸ್ಟೋರ್ಸ್. ಏನೆಲ್ಲ ಐಟಮ್ ಇದೆ? ಅಕ್ಕಿ ಬೇಳೆ ಇದೆಯಾ? ಇಲ್ಲ. ಹೇಳು ನಿನ್ನ ಅನಿಸಿಕೆಯನ್ನು. ಈ ವರ್ಷ ನಿಮ್ಮ ಸ್ಕೂಲಲ್ಲಿ ಈ ಮಕ್ಕಳ ಸಂತೆ ವ್ಯಾವಹಾರಿಕ ಜ್ಞಾನ ನಿಮಗೆ ಬರಲಿ ಅನ್ನೋ ಉದ್ದೇಶದಿಂದ ಈ ಶಾಲೆಯಲ್ಲಿ ಆಯೋಜಿಸಿದಂಥ ಈ ಕಾರ್ಯಕ್ರಮದಲ್ಲಿ ನೀನು ಭಾಗವಹಿಸಿದ್ದೆ. ನಿನ್ನ ಅನಿಸಿಕೆಯನ್ನು ಹೇಳು.
ನಮಗೆ ಇದರಿಂದ ಲಾಭ ನಷ್ಟವನ್ನು ತಿಳಿದುಕೊಳ್ಳಬಹುದು. ನಮಗೆ ಕೊಡುಕೊಳ್ಳುವಿಕೆಯನ್ನು ತಿಳಿಯಬಹುದು. ನಾವು ಇಷ್ಟು ಐಟಮ್ಗಳನ್ನು ತಂದಿದ್ದೇವೆ. ಇದರಿಂದ ನಮಗೆ ಲಾಭವಾಗುತ್ತದೆ. ಲಾಭ ನಷ್ಟದ ಅರಿವಾಗುತ್ತದೆ.
ಹೇಳು, ತೊಂದರೆ ಇಲ್ಲ.
10 ರೂಪಾಯಿ ವಾಪಸ್ ಕೊಡು ಅವನಿಗೆ, 10 ರೂಪಾಯಿ ವಾಪಸ್ ಕೊಡು. ಎಂತ ಬೇಕು, ಎಂತ ಬೇಕು ಹೇಳು. ಇಲ್ಲಿ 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 ವ್ಯಾಪಾರ ಮಾಡ್ತಿದ್ದಾರೆ ಬರ್ರಿ.
ಒಂದು ನಿಮಿಷ.
ಇಲ್ಲಿ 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 ವ್ಯಾಪಾರ ಮಾಡಿ. ಇಲ್ಲ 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 ಇಲ್ಲಿ
ಸಮರ್ಥ ವ್ಯಾಪಾರ ಮಾಡ ನಾನು
ಇಲ್ಲ ಆಯ್ತು,
ಮಾಡಿ ಮಾಡಿ.
20 ರೂಪಾಯಿ ಒಂದಾ?
ಎಷ್ಟಂತೆ?
21 ಅಂತೆ ಆಯ್ತಾ?
ಹ್ಞೂ.
ಚಿಲ್ಲರೆ ಎಷ್ಟು ಕೊಡ್ತೀನಿ ನೋಡು ಅವನಿಗೆ. 100ಕ್ಕೆ ಎಷ್ಟಾಯ್ತು? 20 ರೂಪಾಯಿ ಅಂದ್ರೆ ತಗೋ.
ಚಿಲ್ಲರೆ ಕೊಡ, ಚಿಲ್ಲರೆ.
ಚಿಲ್ಲರೆ ಕೊಡು, ಎಷ್ಟು ಕೊಡ್ತೀನಿ ನೋಡು.
ಎಷ್ಟು ಕೊಡ್ಬೇಕು ಅವರಿಗೆ?
ಮತ್ತೆ ಎಷ್ಟು ಕೊಡ್ಬೇಕು?
ಮತ್ತೆ ಎಷ್ಟು ಕೊಡ್ಬೇಕು? ಸರಿನಾ? ಸರಿ ಆಯ್ತಾ? ತಪ್ಪೆ ಹಾಕೊಳ್ಳಿಲ್ಲಲ್ಲ. ಫ್ಲವರ್ ಹೆಂಗೆ ಪುಟಿ? ಫ್ಲವರ್ 30? ಒಂದ್ ಕೊಡು. ಚೀಲ ಇಲ್ವಾ? ಚೇಂಜ್ ಇದೆಯಾ? ವಾಪಸ್ ಎಷ್ಟು ಕೊಡ್ಬೇಕು ನೋಡು.
ಸ್ವಲ್ಪ ಸ್ವಲ್ಪ.
ಇವತ್ತೆಲ್ಲ ಸಂಡೆ ಇದಲ್ಲ.
ಏನು ಖರೀದಿ ಮಾಡ್ರಿ ಸರ?
ಹೀಗೆ ಸುಮ್ಮನೆ ಮಕ್ಕಳಿಗೆ ಖುಷಿ ಆಗ್ಲಿ ಅಂತ.
ಏನು ಖರೀದಿ ಮಾಡ್ತಾ ಇದ್ರಿ ಮೋಹನ್ಜಿ? ಮಜ್ಜಿಗೆನೇ ಕುಡಿಬೇಕಾಯ್ತು.
ಚಿಲ್ಡ್ರಿ ಕೊಡ್ತಾರ ಅವರು.
ಇಲ್ಲಿ ನಡೆಸಿದಂಥ ಈ ಮಕ್ಕಳ ಸಂತೆಯ ಕಾರ್ಯಕ್ರಮ ನನಗೆ ತುಂಬ ಇಷ್ಟ ಆಯಿತು. ನಾನು ಪೆಪ್ಸಿನ ಸ್ವಲ್ಪ ಐಟಮ್ಸ್ನ ತಗೊಂಡಿದ್ದೀನಿ. ಮಕ್ಕಳಿಗೆ ಇದೇ ಥರ ದುಡ್ಡಿನ ಬಗ್ಗೆ ತಿಳಿಬೇಕು, ವ್ಯವಹಾರದ ಬಗ್ಗೆ ತಿಳಿಬೇಕು, ದುಡ್ಡನ್ನು ಹೇಗೆ ಚಿಲ್ಲರೆ ಕೊಡಬೇಕು, ಎಷ್ಟು ವಾಪಸ್ ಕೊಡಬೇಕು, ಆ ಲೆಕ್ಕಾಚಾರ ಅವ್ರು ಗೊತ್ತಾಗೋಸ್ಕರ ಸಂತೆಯನ್ನು ನಡೆಸಿದ್ದಾರೆ. ಇದು ಎಲ್ಲರಿಗೂ ಇಷ್ಟ ಆಗುವಂಥದ್ದು.
ಮ್ಯಾಲಿನ ಬಿದ್ದುದಲ್ಲಿ 5 ರೂಪಾಯಿ ಬಿಡಿ. ಬಿದ್ದುದಲ್ಲಿ ಇಟ್ಟಿದ್ದು ಈಗ 5 ರೂಪಾಯಿ ಬಿಡೋದು.
ಎಷ್ಟಾದು ಸೋಡಾ ಸರ್ಬತ್ತು? 20 ರೂಪಾಯಿ.
ಸ್ಪೂನಾಗ ಮಿಕ್ಸ್ ಮಾಡು, ಸ್ಪೂನಾಗ ಮಿಕ್ಸ್ ಮಾಡು.
ನಮ್ಮ ಸರ್ ವೆಂಕಟೇಶ್ ಸರ್ ಇಷ್ಟೆಲ್ಲ ಕಾರಣ ಅಂದ್ರೆ ಹಿಂದೆ ತುಂಬಾ ಮಾಸ್ಟರ್ ಇದ್ರು, ಆದ್ರೆ ಈ ಮಟ್ಟಕ್ಕೆ ಬೆಳೆಸುವಂತದ್ದು ಮಾಸ್ಟರ್ ನಮಗೆ ಆ ದೇವರೇ ನಮಗೆ ತಂದ್ಕೊಟ್ಟಿದೆ ಅಂತ ಹೇಳಿದ್ರೆ ಹೇಳ್ಬೋದು. ಇಷ್ಟೆಲ್ಲ ಕಾರಣಕ್ಕೆ ನಮ್ಮ ವೆಂಕಟೇಶ್ ಸರ್. ಯಾಕಂದ್ರೆ ಇಷ್ಟೆಲ್ಲ ಯೋಜನೆಗೆ ಮುಂದೆ ಒಂದು ಐಡಿಯಾ ಆಗಿ ಒಂದು ಈ ತರ ಮಾಡ್ಬೇಕು ಈ ತರ ಮಾಡ್ಬೇಕಂತೆಲ್ಲ ಒಂದು ಯೋಜನೆ ಮಾಡಿಸಿದ್ದೇ ನಮ್ ಸರ್ ವೆಂಕಟೇಶ್ ಸರ್. ಹಿಂದೆ ನಮ್ಗೆ ಅವ್ರು ನೋಡಿದ್ ನಾವು ಯಾವಾಗ ಅಂದ್ರ ಹೇರೂರ್ ಶಾಲೆಯಲ್ಲಿದ್ರು. ಹೇರೂರ್ ಶಾಲೆಯಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದವಾಗ ಅಲ್ಲಿಂದ ಟ್ರಾನ್ಸ್ಫರ್ ತಗೊಂಡ್ರು. ನೆಕ್ಸ್ಟ್ ಯಾವ್ದೋ ಶಾಲೆಗೆ ಹೋಗಿದ್ರು ಸರ್, ಸಬ್ಬತ್ತಿ ಶಾಲೆಗೆ ಹೋಗಿದ್ರು. ಅದ್ರ ನಂತರ ನಮ್ ಭಾಗ್ಯ ನಮ್ಮ ಊರಿಗೆ ಕಾಲಿಟ್ರು. ಪ್ರತಿ ಒಂದಕ್ಕೂ ಕೂಡ ಅವರೇ ದುಡ್ಡು ಯಾರು ಕೊಡ್ಲೇ ಕೊಡದೇ ಇರ್ಲಿ, ಅವ್ರ ಕೈಯಿಂದ ಖರ್ಚು ಹಾಕೊಂಡು ಪ್ರತಿಯೊಂದು ಮಾಡ್ತಾ ಇದ್ದಾರೆ. ಆಮೇಲೆ ನಾವು ಕಮಿಟಿಯವರಾಗ್ಲಿ ಅಥವಾ ಗಣ್ಯ ವ್ಯಕ್ತಿಗಳಾಗ್ಲಿ ನಂತರ ನಾವು ತಗೊಳ್ಳೋದು. ಅದ್ರ ನಂತರ ಪ್ರತಿಯೊಂದು ಓಡಾಟ ಮಾಡಿ ಇದು ಮಾಡ್ತಾ ಇದ್ರೆ ಅವ್ರು ನಮ್ಮ ಊರಲ್ಲಿ ಅವ್ರು ರಿಟೈರ್ಮೆಂಟ್ ಆಗೋ ತನಕ ಇರ್ಲಿ ಅಂತ ನನ್ನ ಆಸೆ. ಯಾಕಂದ್ರೆ
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.